ನಮಸ್ಕಾರ. ನಮಗಿಬ್ಬರೂ ಸಿಗ್ತಾರ. ನಾವು ಯಾವುದೇ ಕ್ಷೇತ್ರದಲ್ಲಿರಲಿ, ಹೆಂಗೇ ಇರಲಿ, ನಮಗ್ ಮಾತ್ರ ಈ ಇಬ್ಬರು ಮಾತ್ರ ಸಿಕ್ಕೇ ಸಿಗ್ತಾರ. ನಾವು ಶ್ರೀಮಂತರಿದ್ರು ಸಿಗ್ತಾರ, ಬಡವರಿದ್ರು ಸಿಗ್ತಾರ, ನಾವು ಒಳ್ಳೆಯವರಿದ್ರು ಸಿಗ್ತಾರ, ಕೆಟ್ಟವರಿದ್ರು ಸಿಗ್ತಾರ. ಈ ಇಬ್ಬರು ಜನಗಳು ನಮಗ ಸಿಕ್ಕೇ ಸಿಗ್ತಾರ. ಅವರಿಂದ ನಮಗ್ ಬಹಳ ಉಪಯೋಗ ಅದ. ಆ ಇಬ್ಬರು ಬಹಳ ಮುಖ್ಯ. ಮತ್ತು ಅವರು ಯಾವ ಭೇದ ಭಾವ ಇಲ್ಲಾರ್ದೆ ಎಲ್ಲರಿಗೂ ಸಿಗ್ತಾರ. ಆ ಜಾಣ ಇದ್ರೂ ಸಿಗ್ತಾರ, ಹುಚ್ಚಿದ್ರೂ ಸಿಗ್ತಾರ, ಹುಚ್ಚನಿಗೂ ಸಿಗ್ತಾರ, ಜಾಣನೂ ಸಿಗ್ತಾರ. ನೋಡ್ರಿ, ಭಾರಿ ಅದ್ಭುತ ಇದು. ಆ ಇಬ್ಬರು ಯಾರಂದ್ರ, ಆ ಇಬ್ಬರದಾಗ ನಾವು ಒಂದ್ ಒಂದೊಂದ್ ಸಾರಿ ಸೇರಿರ್ತೀವಿ ಮತ್ತೊಬ್ರು ಸಿಕ್ಕ ಸಿಗ ಸಮಯ. ನಮಗೆ ಹೆಂಗ ಇಬ್ರು ಸಿಗ್ತಾರಲ್ಲ, ನಾವು ಮತ್ತೊಬ್ರಿಗೆ ಇಬ್ರು ಸಿಗೋ ಸಂದರ್ಭದಲ್ಲಿ ನಾವು ಒಬ್ರಾಗಿರ್ತೀವಿ. ಇದೇ ಮಜಾ ಇರೋದು. ನಮಗ್ ಸಿಗ್ತಕ್ಕಂತ ಆ ಇಬ್ರು ಅದ್ಭುತ ವ್ಯಕ್ತಿಗಳು ಯಾರಂದ್ರೆ, ಒಬ್ರು ನಮ್ಮನ್ನ ಹೊಗಳುವವರು, ಇನ್ನೊಬ್ರು ನಮ್ಮನ್ನ ತೆಗಳುವವರು. ಮತ್ತೆ ಈ ಇಬ್ರು ನಮಗ್ ಬೇಕು. ಈ ಇಬ್ರಿಂದ ನಮ್ಗ್ ಬಹಳ ಉಪಯೋಗ ಅದ. ನಾವು ಅಪಾರ್ಥ ಮಾಡ್ಕೊಂಡ್ಬಿಟ್ಟಿವಿ, ಹೊಗಳೋರು ಅಷ್ಟೇ ನಮ್ಮವರು, ತೆಗಳುವವರು ನಮ್ಮವರಲ್ಲ, ನಮ್ಮ ವಿರೋಧಿಗಳು ಅಂತ ಹೇಳ್ತೇವೆ, ತಿಳ್ಕೊಂಡಿರ್ತೀವಿ. ಇಲ್ಲ, ಹೊಗಳೋರು ನಮ್ಮವರೇ, ಬೈಯೋರ್ನು ನಮ್ಮವರೇ. ಯಾಕಂದ್ರ ಇವ್ರಿಬ್ರು ನಮ್ಗೆ ಒಳ್ಳೆಯವ್ರಿ. ಹೊಗಳಿಕೆಯಿಂದ ನಮ್ಗೆ ಪ್ರೇರಣೆ ಸಿಗ್ತದ, ತೆಗಳಿಕೆಯಿಂದ ನಮಗ ಎಚ್ಚರಿಕೆ ಸಿಗ್ತದ. ಅದಕ್ಕ ಆ ಇಬ್ರು ನಮ್ಗ್ ಬೇಕು. ನೋಡ್ರಿ, ಎಲ್ಲರಿಗೂ ಹೊಗಳೋರು ಇರ್ತಾರ, ತೆಗಳೋರು ಇರ್ತಾರ. ಯಾರಿಗೂ ಬರೇ ಹೊಗಳೋರು ಅಷ್ಟೇ ಸಿಗೋದಿಲ್ಲ. ಅವ್ರ ಎಂಥವ್ರ ಇರ್ಬೇಕು. ಅವ್ರಿಂದ ನಾಲ್ಕು ಮಂದಿ ಹೊಗಳ್ತಿದ್ರಂದ್ರೆ ಇಬ್ಬರು ಬೈಯೋರು ಸಿದ್ಧರಾಗಿ ಕುಂತಿರ್ತಾರೆ. ಮತ್ ನಾವು ಬೇರೆಯವ್ರಿಗೆ ಬೈಯೋದ್ರಾಗರೆ ಸೇರಿರ್ತೀವಿ, ಹೊಗಳೋದ್ರಾಗರೆ ಸೇರಿರ್ತೀವಿ. ಈ ಇಬ್ಬರು ವ್ಯಕ್ತಿದೊಳಗೆ ಒಬ್ಬರಾಗಿ ನಾವು ಇರ್ತೀವಿ. ಇಲ್ಲಿ ನಾವು ನಮ್ಮನ್ನೇನು ಯಾರು ಹೊಗಳ್ತಿರ್ತಾರ ಮತ್ತು ತೆಗಳ್ತಿರ್ತಾರಲ್ಲ, ಅವ್ರ ಬಗ್ಗೆ ಸ್ವಲ್ಪ ವಿಶೇಷ ಗಮನ ಕೊಡ್ಬೇಕು. ನಮ್ಮನ್ನ ಯಾರು ಹೊಗಳ್ತಾರಲ್ಲ ಅವರಿಂದ ಪ್ರೇರಣೆ ತಗೋಬೇಕು ಹೊರತು ಮೈ ಮರಿಬಾರ್ದು.
ಕೆಲವೊಂದ್ಸಾರಿ ಹೊಗಳೋರು ನಮ್ಮನ್ನ ಮೈ ಮರೆಯುವಂತೆ ಮಾಡಿಬಿಡ್ತಾರ, ನಾವು ಎಚ್ಚರ ತಪ್ಪಂಗ್ ಮಾಡಿಬಿಡ್ತಾರ. ಕೇವಲ ಕೆಲವೊಂದು ವಿಷಯಗಳಿಂದ, ವಸ್ತುಗಳಿಂದ ನಶೆ ಆಗೋದಿಲ್ಲ, ಹೊಗಳಿಕೆನೂ ಕೂಡ ಒಂದು ನಶೆ. ಆ ಹೊಗಳಿಕೆಯಿಂದ ನಾವು ನಶೆ, ನಮ್ಮ ನಶೆ ಆಗ್ತದೆ, ಮೈ ಮರಿತೀವಿ, ಎಚ್ಚರ ತಪ್ತೀವಿ. ಅದಕ್ಕೆ ಅಲ್ಲಿ ಎಚ್ಚರ ತಪ್ಪಬಾರ್ದು, ಎಚ್ಚರದಿಂದ ಇರ್ಬೇಕು. ಯಾರು ನಮ್ಮ ಹೊಗಳಕತ್ತಾರ ಅಂಥವ್ರ ಬಗ್ಗೆ ಬಹಳ ಎಚ್ಚರದಿಂದ ಇರ್ಬೇಕು. ಎಷ್ಟು ಅವರ ಹೊಗಳಿಕೆಯಲ್ಲಿ ಸತ್ಯ ಆತ ಮತ್ತು ಅದರಿಂದ ಒಂದು ಪ್ರೇರಣೆ ಪಡಿಬೇಕು ನಾವು ಮುಂದೆ ಕೆಲಸ ಮಾಡಕ್. ಮೈಮರೆತು ತೇಲಾಡೋದಲ್ಲ, ಆ ಹೊಗಳಿಕೆಯಲ್ಲೇ ತೇಲಾಡಿಬಿಡ್ತೀವಿ, ಮುಂದೆ ಯಾವ ಕೆಲಸ ಮಾಡೋದಿಲ್ಲ. ಅಲ್ಲಿ ನಮ್ಮ ಅಭಿವೃದ್ಧಿ ನಿಂತು ಬಿಟ್ಟು ಅಂಕಾಯಪ್ಪ ಆತು. ಇನ್ನು ಬೈಯೋರನ್ನ ನಾವು ದ್ವೇಷಿಸ್ತೀವಿ, ದೂರ ಇಡಕ್ ನೋಡ್ತೀವಿ. ಅವರು ಬೇಕು, ಯಾಕಂದ್ರೆ ನಮ್ಮನ್ನ ತೆಗಳುವವರು ಏನಾದ್ರಲ್ಲ ಅವರು ಪ್ರಾಮಾಣಿಕರು. ಯಾಕಂದ್ರೆ ಅವ್ರ ಸಮಯ, ಅವ್ರ ಜೀವನದ ಅಮೂಲ್ಯವಾದ ವಿಚಾರಗಳು ನಮ್ಗೆ ಕೊಡ್ತಾರೆ. ಕೆಲವೊಂದ್ಸರಿ ಅಲ್ಲಿ ಕೂಡ ಎಚ್ಚರದಿದ್ರೆ ಸುಮ್ ಸುಮ್ನೆ ತೆಗಳ್ತಿರ್ತ, ಬೈತಿರ್ತಾರ ನಮ್ಮನ್ನ ಆ, ಕುಗ್ಗಿಸ್ಲಿಕ್ಕೆ. ಅಲ್ಲಿ ಕೂಡ ನಾವು ಅವರ ತೆಗಳಿಕೆಯಲ್ಲಿ, ಬೈಗುಳದಲ್ಲಿ ಒಂದು ಸತ್ಯಾಂಶ ಇತ್ತಂದ್ರ ಅದನ್ನ ನಾವು ಸ್ವೀಕರಿಸ್ಬೇಕು. ಯಾಕಂದ್ರೆ ಅದು ತಿದ್ಕೊಂಡು ನಡೆದೇವು ಅಂದ್ರೆ ಮತ್ತೆಷ್ಟು ನಾವು ಪರ್ಫೆಕ್ಟ್ ಆಗ್ತೀವಿ, ಪರಿಣಿತರಾಗ್ತೀವಿ. ನಮ್ಮ ಪರಿಣಿತಿ ಹೆಚ್ಚಿಸಿಕೊಳ್ಳಲು ಅವರು ದಾರಿದೀಪ ಆಗ್ತಾರೆ. ಯಾರು ನಮಗ್ ಬೈತಿರ್ತಾರ ಅವ್ರ ದಾರಿದೀಪ. ನಮ್ ತಪ್ಪು ಎತ್ತೆತ್ತಿ ತೋರಿಸ್ತಿರ್ತಾರ, ಅದನ್ನ ನಾವು ತಿದ್ಕೊಂಡು ನಡೆಯಕ್ ನಮ್ಗೆ ದಾರಿ ತೋರಿಸ್ತಾರೋ. ಎಷ್ಟೆಷ್ಟು ತಪ್ಪು ಎತ್ತಿ ತೋರಿಸ್ತಾರ ಅಷ್ಟಷ್ಟು ನಾವು ತಿದ್ಕೊಂಡು ನಡೆದಷ್ಟು ಪರಿಪೂರ್ಣರಾಗ್ತೀವಿ. ನಮ್ಮನ್ನ ಪರಿಪೂರ್ಣರತ್ತ ಕರೆದುಕೊಂಡು ಹೋಗೋರೇ ಅವರು. ಆದ್ರ ಇಲ್ಲಿ ಇನ್ನೊಂದು ವಿಚಾರ ಗಮನಿಸ್ಬೇಕು, ಯಾರು ನಮ್ಮನ್ನ ಬೈತಿರ್ತಾರ ಅದರಲ್ಲಿ ಕೂಡ ಒಂದಿಷ್ಟು ಸುಳ್ಳಿನ ಅಂಶ ಇರ್ತದ. ನಮ್ಮನ್ನ ಕುಗ್ಗಿಸ್ಲಿಕ್ಕೆ ನೋಡ್ತಿರ್ತಾರ, ನಮ್ಮನ್ನ ಡಿಮೋಟಿವೇಟ್ ಮಾಡ್ಲಿಕ್ಕೆ ನೋಡ್ತಾರೆ, ನಮ್ಮನ್ನ ತುಳಿಲಿಕ್ಕೆ ನೋಡ್ತಿರ್ತಾರೆ ಅವರ ಮಾತುಗಳ ಮೂಲಕ. ಅಂತ ಅದು ತಲೆಗೆ ಹಾಕೋಬಾರ್ದು, ತೆಗೆದಾಕಿ ಬಿಡ್ಬೇಕು, ಬಿಟ್ಬಿಡ್ಬೇಕು. ಸತ್ಯ ಇತ್ತು ಒಪ್ಕೊಳ್ಬೇಕು, ಸ್ವೀಕರಿಸ್ಕೊಳ್ಬೇಕು, ತಿದ್ಕೊಂಡು ನಡೀಬೇಕು. ಆ ರೀತಿಯಾದಾಗ ಈ ಇಬ್ಬರಿಂದ ಬಹಳಷ್ಟು ಉಪಯೋಗ. ಹೊಗಳೋರಿಂದ ಪ್ರೇರಣೆ ಪಡಿಬೇಕು, ತೆಗಳೋರ ಹತ್ರ ಎಚ್ಚರದಿಂದ ಇರ್ಬೇಕು. ಯಾಕಂದ್ರೆ ನಮ್ಮೊಂದು ಅಲರ್ಟ್ ಆಗಿ ಇಟ್ಟಿರ್ತಾರ ಅವ್ರು, ಯಾವಾಗ್ಲೂ ಎಚ್ಚರದಿಂದ ಇರ್ಬೇಕು. ಇಲ್ಲಾಂದ್ರೆ ಮೈ ಬಿಡ್ತೀವಿ ನಾವು, ಸುಂದಾಗಿ ಬಿಡ್ತೀವಿ. ಅವರು ಬೇಕು, ಇವರು ಬೇಕು ನಮ್ಮ. ಮತ್ ನಾವು ಎದ್ರಾಗ ಸೇರ್ಬೇಕು ಬೇರೆ ಒಬ್ಬ ವಿಚಾರದ, ನಾವು ಆದಷ್ಟು ಹೊಗಳೋರ ಸಾಲಿನಾಗೆ ಸೇರ್ಬೇಕು. ಮತ್ತ ಯಾರು ನಮ್ಮವ್ರು ಇರ್ತಾರ ಅಂಥವ್ರ ತಪ್ಪುಗಳಾದಾಗ ನಿಷ್ಠುರವಾಗಿ ಅದನ್ನ ತಿಳಿಸುವಂಥವ್ರ ಸಾಲಿನಲ್ಲೇ ಸೇರ್ಬೇಕು, ಬೈಬೇಕು ಆ ಟೈಮ್ನಾಗ ತಪ್ಪಿಂದ. ನಮ್ಮವರು ಏನು ಇರ್ತಾರ ನಮ್ಮ ಮಾತಿಗೆ ಏನು ಬೆಲೆ ಕೊಡಕತ್ತಾರ ಅಂಥವ್ರನ್ನ ನಾವು ಸರಿದಾರಿಗೆ ತರುವ ಸಲುವಾಗಿ ಒಂದಿಷ್ಟು ತೆಗಳಬೇಕಾಗ್ತದೆ. ಅವರ ತಪ್ಪುಗಳನ್ನು ಎತ್ತಿ ತೋರಿಸ್ಬೇಕಾಗ್ತದ. ಅಲ್ಲಿ ತಿದ್ದಿ ನಡೆಯಕ್ಕೆ ನಾವು ಸಹಾಯ ಮಾಡ್ಬೇಕಾಗ್ತದ. ಅಂತ ಸಂದರ್ಭದಲ್ಲಿ ಮುಲಾಜಿಲ್ಲದೆ ನಾವು ಅವರನ್ನ ತೆಗಳಲೇಬೇಕು, ತೆಗಳಿ ಅವ್ರಿಗೆ ಸರಿದಾರಿ ತರಲೇಬೇಕು. ಮತ್ತ ಉತ್ತಮ ಕೆಲಸ ಮಾಡಿದಾಗ ಹೊಗಳಿ ಅವರಿಗೆ ಪ್ರೇರಣೆಯನ್ನ ನೀಡುವಂತ ಕೆಲಸ ನಾವು ಮಾಡ್ಬೇಕು. ಈ ರೀತಿಯಾಗಿ ನಾವು ಕೂಡ ಹೊಗಳುವವರು ಮತ್ತು ತೆಗಳುವವರು ಸಾಲಿನಲ್ಲೇ ಸೇರ್ತೀವಿ, ಆದ್ರೆ ಹೆಚ್ಚಾಗಿ ಹೊಗಳುವವರು ಸಾಲಿನಲ್ಲಿ ಸೇರೋಣ. ಅದರಿಂದ ಅವರಿಗೊಂದು ಉತ್ತಮವಾದ ಪ್ರೇರಣೆ ಸಿಗ್ತಪ್ಪ. ಬರೀ ಉತ್ತಮವಾದ ಪ್ರೇರಣೆ ಅಷ್ಟೇ ಅಲ್ಲ, ಅವರಿಗೊಂದು ಬದುಕಿಗೆ ಒಂದು ಬಲ ತುಂಬಿಕೊಟ್ಟಂಗಾಗ್ತದೆ ನಮ್ಮ ಹೊಗಳಿಕೆಯಿಂದ, ನಮ್ಮ ಮಾತುಗಳಿಂದ. ಅವ್ರು ಏನ್ ಕೆಲಸ ಕಾರ್ಯ ಮಾಡ್ಬೇಕಿತ್ತು, ಆ ಕೆಲಸ ಕಾರ್ಯದಲ್ಲಿ ಮತ್ತಷ್ಟು ಹುಮ್ಮಸ್ಸಿನ ಅವ್ರು ಮುಂದೆ ಸಾಕ್ತಾರ, ಯಶಸ್ಸನ್ನ ಪಡಿತಾರ ನಮ್ಮ ಒಂದೆರಡು ಮಾತುಗಳ ಮೂಲಕ. ಅದಕ್ಕ ಆ ಮಾತುಗಳ ಬಗ್ಗೆ ಜಿಪುಣತನ ಮಾಡೋದು ಬೇಡ. ಮತ್ತ ನಿಷ್ಠುರವಾಗಿ ನುಡಿಯಲು ಕೂಡ ಹಿಂದ ಮುಂದ ನೋಡಬಾರದು. ನಮ್ಮ ಆತ್ಮೀಯರ ಹತ್ರ ಅವರನ್ನು ನಾವು ಸರಿದಾರಿಗೆ ತಗೊಂಡು ಹೋಗ್ಬೇಕಾಗ್ತದ. ಸರಿಯಾಗಿ ನಮ್ಮ ಮಾತುಗಳನ್ನ ಅವ್ರಿಗೆ ನೀಡ್ಬೇಕು. ಧನ್ಯವಾದಗಳು.